ಕಳೆದ ಒಂದು ವಾರದಿಂದ ಧರ್ಮಸ್ಥಳದ ದಿಕ್ಕು ದಿಕ್ಕಿನಲ್ಲೂ ಹಬ್ಬದ ಸಡಗರ ಸಂಭ್ರಮ. ಎಲ್ಲೆಡೆ ಬೆಳಕಿನ ಮೆರವಣಿಗೆ, ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ರಾರಾಜಿಸುವ ದೀಪಗಳು. ಇದು ಧರ್ಮಸ್ಥಳ ಲಕ್ಷ ದೀಪೋತ್ಸವದ ವಿಶೇಷ ಸುದ್ದಿಗಳ ವಿಶೇಷ ಸಂಚಿಕೆ ಲಕ್ಷವೈಭವ. ನಾನು ಕಾರ್ತಿಕ್ ಮುಲ್ಕಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದೇವಸ್ಥಾನದ ವತಿಯಿಂದ ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಆದರೆ ಈ ವಿಶೇಷ ದಿನದಂದು ಭಕ್ತಾದಿಗಳೇ ದೀಪೋತ್ಸವಕ್ಕೆ ಆಗಮಿಸ್ತಾ ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸ್ತಾರೆ. ಈ ಉಚಿತ ಅನ್ನದಾಸೋಹದ ಕಂಪ್ಲೀಟ್ ಡೀಟೇಲ್ಸ್ ಈ ಸ್ಟೋರಿಯಲ್ಲಿದೆ.
ಕ್ಷೇತ್ರ ಧರ್ಮಸ್ಥಳದ ಅನ್ನದಾಸೋಹ ಜಗತ್ಪ್ರಸಿದ್ಧವಾಗಿದ್ದು, ಲಕ್ಷ ದೀಪೋತ್ಸವದ ಸಮಯದಲ್ಲಿ ಅನ್ನದಾನವು ಶ್ರೀ ಕ್ಷೇತ್ರದಲ್ಲಿ ಭಕ್ತಾದಿಗಳಿಂದ ನೆರವೇರುತ್ತದೆ. ಲಕ್ಷ ದೀಪೋತ್ಸವದ ಐದನೇ ದಿನ ರಾಜ್ಯದ ವಿವಿಧ ಭಾಗಗಳಿಂದ ಬರುವ ಭಕ್ತಾದಿಗಳು ಭೋಜನವನ್ನು ಏರ್ಪಡಿಸುತ್ತಾರೆ. ಲಕ್ಷ ದೀಪೋತ್ಸವದ ಕೊನೆಯ ದಿನ ನಡೆಯುವ ದಾಸೋಹವು ಸುಮಾರು 25 ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಈ ವೇಳೆ ವೀರೇಂದ್ರ ಹೆಗ್ಗಡೆಯವರು ದಾಸೋಹದ ಪ್ರತಿ ಮಳಿಗೆಗಳಿಗೂ ಭೇಟಿ ನೀಡಿ ಭೋಜನದ ಮೇಲ್ವಿಚಾರಣೆಯನ್ನು ಮಾಡುವ ಮೂಲಕ ಅನ್ನದಾನಿಗಳಿಗೆ ಶುಭ ಹಾರೈಸಿದರು.
ಧರ್ಮಸ್ಥಳದಲ್ಲಿ ಅನ್ನದಾನದ ಮಹತ್ವ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇಲ್ಲಿ ನಮ್ಮ ಭಕ್ತರು ಈ ಒಂದು ದಿವಸ ಮತ್ತು ಶಿವರಾತ್ರಿ ದಿವಸ ಭಾಳ ವಿಶೇಷವಾಗಿ ಇಲ್ಲಿ ಸ್ಟಾಲ್ಗಳನ್ನು ಹಾಕಿ ಅನ್ನದಾನ, ಆಹಾರದಾನ ಮಾಡ್ತಾರೆ. ಆಹಾರದಾನ ಎಂತೆಂಥ ಆಹಾರ ಅಂತಂದರೆ ಹೋಳಿಗೆ ಒಂದು 10-20 ಸಾವಿರ ಹೋಳಿಗೆ ಮತ್ತು ಕೇಕು ಮತ್ತು ಬೇರೆ ಬೇರೆ ಸಿಹಿಗಳನ್ನು ಮಾಡ್ತಾರೆ. ರಾಗಿ ಮುದ್ದೆ, ರೊಟ್ಟಿ ಮತ್ತು ಅದಕ್ಕೆ ಬೇಕಾದ ಪದಾರ್ಥ, ಪಾನಿಪುರಿ ಕೂಡ ಕೊಡ್ತಾರೆ. ಇಂತಹ ಒಂದು ಭಕ್ಷ್ಯವನ್ನು ಕೊಟ್ಟು ಜನರ ತೃಪ್ತಿ, ಭಕ್ತರನ್ನು ತೃಪ್ತಿಪಡಿಸೋದ್ರಲ್ಲಿ ತಾನು ಮುಂದು ತಾನು ಮುಂದು ಅಂತ ಪೈಪೋಟಿ ನಡೀತದೆ. ಇವರಿಗೆ ಸ್ಪರ್ಧೆಗಳು ನಡೀತದೆ, ನಾನು ಮುಂದೆ ನಾನು ಮುಂದೆ ಅಂತ. ಇವರು ಎಷ್ಟು ಕೊಟ್ಟರು ತೃಪ್ತಿ ಇಲ್ಲ ಅವರಿಗೆ, ಇನ್ನಷ್ಟು ಕೊಡಬೇಕು, ನಮಗೆ ಅವಕಾಶ ಕೊಡಿ ಅಂತ ಅಷ್ಟೇ ಕೇಳ್ತಾರೆ ಅವರು. ನಾವು ಎಷ್ಟು ಸಾಧ್ಯವೋ ಅಷ್ಟರಲ್ಲಿ ಶಿಸ್ತಿನಿಂದ ಎಲ್ರಿಗೂ ಅವಕಾಶ ಕೊಡಲಿಕ್ಕೆ ಪ್ರಯತ್ನಿಸ್ತೇವೆ, ಆದರೆ ಅವರಿಗೆ ತೃಪ್ತಿ ಇಲ್ಲ. ಇಂತಹ ದಾನ ಮಾಡೋದ್ರಲ್ಲಿ ತೃಪ್ತಿ ಕಡಿಮೆ ಆಗಿ ಇನ್ನೂ ಮಾಡಬೇಕು ಅನ್ನೋ ಹಂಬಲ ಮತ್ತು ಇನ್ನೂ ಹೆಚ್ಚು ಜನರು ಊಟ ಮಾಡಿ ತೆಗಬೇಕು ಅನ್ನುವಂಥ ಹಂಬಲ ಇರತಕ್ಕಂಥ ಭಕ್ತಕೋಟಿ ನಮ್ಮಲ್ಲಿ ಇರುವುದು ನನಗೆ ತುಂಬ ಅಭಿಮಾನದ ಸಂಗತಿ. ಇವರೆಲ್ಲ ನೋಡುವಾಗ ನನಗೆ ತುಂಬ ಸಂತೋಷ ಆಗ್ತಿದೆ, ಮನಸ್ಸು ತುಂಬಿ ಬರ್ತಿದೆ. ಇವರೆಲ್ಲ ಸ್ವಾಮಿ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಅಣ್ಣಪ್ಪ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ.
ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಬಂದ ಅನ್ನದಾನಿಗಳು ಸುಮಾರು 15ರಿಂದ 20 ವರ್ಷಗಳಿಂದ ಈ ಸೇವೆಯಲ್ಲಿ ತೊಡಗಿದ್ದಾರೆ. ಸುಮಾರು 200 ಜನರ ತಂಡಗಳಂತೆ ಪ್ರತಿ ಆಹಾರ ಮಳಿಗೆಯ ಅನ್ನದಾನಿಗಳು ಬಂದು ದಾಸೋಹ ನೆರವೇರಿಸುತ್ತಾರೆ.
ನಮ್ಮದು ಬೆಂಗಳೂರು ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಕನ್ನಮಂಗಲ ಪಂಚಾಯಿತಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಿ ಇದು 9ನೇ ವರ್ಷ ಇಲ್ಲಿ ಒಂದು ಸೇವಾ ಕೌಂಟರ್ ಮಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಧರ್ಮಾಧಿಕಾರಿಗಳಿಗೆ ಮೊದಲಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಸತತವಾಗಿ ನಮ್ಮ ರವಿ ಮನ್ನ, ನಮ್ಮ ಸಿದ್ದೇಶಣ್ಣ ಮತ್ತು ನಮ್ಮ ಪಾಪಣ್ಣ ಅವರ ಮುಖಾಂತರ ನಾವೆಲ್ಲ ಮುಖಂಡರುಗಳು ಎಷ್ಟಾಗುತ್ತೋ ಅಷ್ಟು ನಮ್ಮ ಕಡೆಯಿಂದ ಸೇವೆಯನ್ನು ಮಾಡಿ ಪ್ರತಿ ವರ್ಷ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಮ್ಮ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ಈ ಒಂದು ಸೇವೆಯನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಮುಖಂಡರು, ಅಕ್ಕ ತಂಗಿದರು, ಅಣ್ಣ ತಮ್ಮಂದಿರು ಎಲ್ಲ ಬಂದು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಅನ್ನ ಸಂತರ್ಪಣೆಯ ಕಾರ್ಯಕ್ಕೆ ಬೆಂಗಳೂರು, ಹೊಸಕೋಟೆ, ಚಿಕ್ಕಬಳ್ಳಾಪುರ, ವರ್ತೂರು, ದೇವನಹಳ್ಳಿ, ಕೊಪ್ಪ, ಬೆಂಗಳೂರು ಗ್ರಾಮಾಂತರ ಹೀಗೆ ಮುಂತಾದ ಕಡೆಗಳಿಂದ ಈ ಬಾರಿ ಅನ್ನದಾನಿಗಳ ತಂಡ ಆಗಮಿಸಿದ್ದು, ದಾಸೋಹದಂದು ಬಗೆ ಬಗೆಯ ಆಹಾರ ತಯಾರಿಸಿದ್ದಾರೆ. ರುಮಾಲ್ ರೋಟಿ, ಬಿಸಿಬೇಳೆಬಾತ್, ವಾಂಗಿಬಾತ್, ರಾಗಿ ಮುದ್ದೆ, ಅನ್ನ, ಸೊಪ್ಪು ಸಾರು, ಪಲಾವ್ ಮುಂತಾದವು ಭಕ್ತರ ಹಸಿವನ್ನು ನೀಗಿಸಲು ತಯಾರಾಗುತ್ತಿವೆ. ಅಲ್ಲದೆ ಜಿಲೇಬಿ, ಕಾಯಿ ಹೋಳಿಗೆ, ಒಬ್ಬಟ್ಟು, ಪೈನಾಪಲ್ ಕೇಸರಿಬಾತ್, ಹಲ್ವಾ ಮುಂತಾದ ಸಿಹಿ ತಿಂಡಿಗಳು ಕೂಡ ಈ ಬಾರಿಯ ಅನ್ನದಾಸೋಹದ ಸೇವೆಯಲ್ಲಿದೆ. ಕ್ಯಾಮ್ರಾ ಪರ್ಸನ್ ಆದಿತ್ಯ ಜೊತೆ ಸಂಜಯ್ ಚಿತ್ರದುರ್ಗ, SDM ಪತ್ರಿಕೋದ್ಯಮ ವಿಭಾಗ, ಉಜಿರೆ.
ಧರ್ಮಸ್ಥಳದ ಲಕ್ಷದೀಪೋತ್ಸವದ ವಸ್ತು ಪ್ರದರ್ಶನದಲ್ಲಿ ಅನೇಕ ಮಳಿಗೆಗಳಿದ್ದು ವೈವಿಧ್ಯಮಯ ವಸ್ತುಗಳು ಜನರನ್ನು ಆಕರ್ಷಿಸುವುದು ಸಾಮಾನ್ಯ. ಆದರೆ ಇಲ್ಲೊಬ್ಬರ ಪರಿಶ್ರಮದಿಂದ ಗಮನ ಸೆಳೆಯುತ್ತಿದ್ದು ಪರಿಶ್ರಮಕ್ಕೆ ಸಂಧಿಸಿದ ಸಹಾಯ ಹಸ್ತದ ಸ್ಟೋರಿ ಇಲ್ಲಿದೆ.
ಧರ್ಮಸ್ಥಳದ ಲಕ್ಷ ದೀಪೋತ್ಸವದಲ್ಲಿ ಒಂದು ಮಳಿಗೆ, ಅಲ್ಲಿ ಆ ಮಳಿಗೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅತ್ಯಂತ ಕ್ಲಿಷ್ಟಕರವಾದ ಸೂಕ್ಷ್ಮವಾದ ಕೆಲಸದ ಮೂಲಕ ನಮ್ಮೆಲ್ಲರ ಗಮನವನ್ನ ಸೆಳೀತಾ ಇದ್ದಾರೆ. ಹಾಗಾದ್ರೆ ಆ ಮಳಿಗೆ ಯಾವುದು, ಅಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಗೆ ಈ ಮಳಿಗೆ ಯಾವ ರೀತಿ ವೀರೇಂದ್ರ ಹೆಗ್ಗಡೆ ಅವರ ದೂರದರ್ಶಕತ್ವಕ್ಕೆ ಸಾಕ್ಷಿಯಾಗಿದೆ ಅನ್ನೋ ಸುದ್ದಿಯನ್ನ ಈ ಸ್ಟೋರಿಯಲ್ಲಿ ನೋಡ್ಕೊಂಬರೋಣ.
ಕರಕುಶಲ ಉಪಕರಣಗಳನ್ನ ಬಳಸುವವರಿಲ್ಲದೆ, ತಯಾರಿಸುವವರೂ ಇಲ್ಲದೆ ಅದೆಷ್ಟೋ ಗುಡಿ ಕೈಗಾರಿಕೆಗಳು ಕಣ್ಮರೆಯಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಕುಲಕಸುಬಲ್ಲದೆ ಹೋದರೂ ಕಮ್ಮಾರಿಕೆಯನ್ನೇ ಜೀವನಾಧಾರವಾಗಿಸಿಕೊಂಡಿದ್ದಾರೆ ಬೈಲಂಗಡಿಯ ಗಿರೀಶ್ ಆಚಾರ್.
ಈಗ ಧರ್ಮಸ್ಥಳದಿಂದ ನನಗೆ ಫುಲ್ ಸಪೋರ್ಟ್ ಆಗಿದೆ. ಹೆಗ್ಡೆಯವರು ಸಪೋರ್ಟು ತುಂಬ ಸಾಲ ಸೌಲಭ್ಯ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಮನೆಗೆಲ್ಲ ಹಣ ಎಲ್ಲ ಕೊಟ್ಟಿದ್ದಾರೆ ರಿಪೇರಿ ಮಾಡಲಿಕ್ಕೆಲ್ಲ. ಮತ್ತೆ ಮಿಷನರಿ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ಈಗ ಸೋಲಾರ್ ಬ್ಯಾಟ್ರಿ ಹಾಕಿ ಈಗ ಚಾಲು ಮಾಡುದು ಗಾಳಿ ಎಲ್ಲ. ಬಡ್ಲಿಕ್ಕೆ ಸಹ ಕತ್ತಿ ಬಡ್ಲಿಕ್ಕೆ ಮಿಷನ್ ಉಂಟು, ಅದಕ್ಕೆ ಸಹ ಧರ್ಮಸ್ಥಳದ ಸಪೋರ್ಟ್ ಕೊಟ್ಟಿದ್ದಾರೆ.
ಇಂತಹ ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡುವುದರಿಂದ ಆರ್ಥಿಕ ಸ್ವಾವಲಂಬನೆ ಸಾಧ್ಯವಾಗುತ್ತದೆ, ಕರಕುಶಲ ಸಂಸ್ಕೃತಿಯ ಸಂರಕ್ಷಣೆಯೂ ಆಗುತ್ತದೆ. ಅಷ್ಟೇ ಅಲ್ಲದೆ ಇವು ಕೃಷಿಗೂ ಪೂರಕವಾಗುತ್ತವೆ ಎಂಬ ದೂರದರ್ಶಿತ್ವ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರದ್ದು. ಇಂತಹ ದೂರದೃಷ್ಟಿಗೆ ಹಿಡಿದ ಕೈಗನ್ನಡಿಯಂತಿದೆ ಈ ಮಳಿಗೆ. ಗುಡಿ ಕೈಗಾರಿಕೆಗಳು ದೇಶದ ಆರ್ಥಿಕತೆಗೆ ಪೂರಕವಾಗಿದ್ದು ಅವುಗಳನ್ನ ಉದ್ಧರಿಸುವ ಮುಖೇನ ಆರ್ಥಿಕತೆಗೆ ಕೊಡುಗೆ ನೀಡುವ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಇಂತಹ ಕುಶಲಕರ್ಮಿಗಳಿಗೆ ಆರ್ಥಿಕ ಸಹಾಯವನ್ನ ಮಾಡಲಾಗುತ್ತಿದೆ. ಇದರಿಂದ ಅವರ ಜೀವನ ಮಟ್ಟವೂ ಸುಧಾರಿಸುತ್ತಿರುವುದು ಸಂತಸದ ಸಂಗತಿಯೇ. ನೋಡಿದ್ರಲ್ಲ ಪೂಜ್ಯ ಕಾವಂದರ ದೂರದೃಷ್ಟಿ ಹೇಗೆ ಒಬ್ಬ ಸಾಮಾನ್ಯ ಕರಕುಶಲ ಕರ್ಮಿಗೆ ಸಹಾಯಕವಾಯಿತು ಅಂತ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಪೈ ಜೊತೆ ದರ್ಶಿನಿ ತಿಪ್ಪಾರೆಡ್ಡಿ, SDMC Ujire.
ಪುಸ್ತಕದ ಓದು ಕಡಿಮೆಯಾಗುತ್ತಿದೆ ಎನ್ನುವ ದೂರುಗಳು ಕೇಳಿಬರುತ್ತಿರುವ ಕಾಲಘಟ್ಟದಲ್ಲಿ ಶ್ರೀ ಕ್ಷೇತ್ರದ ಲಕ್ಷದೀಪೋತ್ಸವದ ವಸ್ತು ಪ್ರದರ್ಶನ ಮಳಿಗೆಯಲ್ಲಿರುವ ಪುಸ್ತಕ ಮಳಿಗೆಗಳು ಸಾಹಿತ್ಯಾಸಕ್ತರ ಗಮನ ಸೆಳೆಯುತ್ತಿದೆ. ಇದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಲಕ್ಷ ದೀಪೋತ್ಸವ ವೈಭವದಿಂದ ಸಾಗುತ್ತಿದೆ. ಅದರಲ್ಲಿ ವಸ್ತು ಪ್ರದರ್ಶನ ಮಳಿಗೆ ಜನರ ಗಮನ ಸೆಳೆಯುತ್ತಿದ್ದು, ಅದರಲ್ಲಿರುವ ಪುಸ್ತಕ ಮಳಿಗೆಗಳು ಸಾಹಿತ್ಯಾಸಕ್ತರನ್ನ ಕೈಬೀಸಿ ಕರೆಯುತ್ತಿವೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಜರುಗುತ್ತಿರುವ ಲಕ್ಷ ದೀಪೋತ್ಸವದ ಪ್ರಯುಕ್ತ ಇಲ್ಲಿನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ಆಯೋಜನೆಗೊಂಡಿರುವ 45ನೇ ವರ್ಷದ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನದಲ್ಲಿರುವ ಮಳಿಗೆಗಳಲ್ಲಿ ಪುಸ್ತಕ ಮಳಿಗೆಗಳು ಕೂಡ ಇದ್ದು ಓದುಗರ ಗಮನ ಸೆಳೆಯುತ್ತಿವೆ.
ಶ್ರೀ ಕ್ಷೇತ್ರದ ಧಾರ್ಮಿಕ ವಿಚಾರಗಳನ್ನು ಒಳಗೊಂಡ ಪುಸ್ತಕಗಳಿರುವ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪುಸ್ತಕ ಪ್ರಕಾಶನ ಮಾಲೆ ಮಳಿಗೆಯಲ್ಲಿ ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ನೈತಿಕ ಮೌಲ್ಯಗಳ ಕುರಿತಾದ ಪುಸ್ತಕಗಳನ್ನು ಮಾರಾಟಕ್ಕಿಡಲಾಗಿದೆ. ಇದೇ ಮಳಿಗೆಯಲ್ಲಿ ಶ್ರೀ ಕ್ಷೇತ್ರದ ವತಿಯಿಂದ ಪ್ರಸಾರವಾಗುವ ಮಂಜುವಾಣಿ ಮಾಸಪತ್ರಿಕೆ ಕೂಡ ಲಭ್ಯವಿದೆ.
ನಮಸ್ತೆ, ನನ್ನ ಹೆಸರು ವಿದ್ಯಾಶ್ರೀ ಅಂತ. ನಮ್ಮ ಶಾಪ್ ಬಂದುಬಿಟ್ಟು ಜ್ಞಾನಗಂಗಾ ಪುಸ್ತಕ ಮಳಿಗೆ, ಪುತ್ತೂರು. ಪುತ್ತೂರಿನ ನಾವು ತುಂಬ ವರ್ಷದಿಂದ ಇಲ್ಲಿ ಪುಸ್ತಕ ಮಳಿಗೆ, ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇದ್ದೇವೆ. ಜನಗಳು ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ರೀತಿಯ ನಮ್ಮ ಶಾಪಲ್ಲಿ ನಾವಿಲ್ಲಿ ಎಲ್ಲ ಪಬ್ಲಿಷರ್ಸ್ ಅಂದರೆ ವಸಂತ ಪ್ರಕಾಶನ, ಆಶ್ರಮ, ಮೈಸೂರು ಆಶ್ರಮ ಎಲ್ಲ ಒಂದು 15 ಪಬ್ಲಿಷರ್ಸ್ ಇದು ಪುಸ್ತಕ ನಾವು ಮಾರಾಟ ಮಾಡ್ತಾ ಇದ್ದೇವೆ. ಎಲ್ಲ ರೀತಿಯಲ್ಲಿಯೂ ಜನರು ರೆಸ್ಪಾನ್ಸ್ ಮಾಡ್ತಾರೆ. ಒಳ್ಳೆ ರೀತಿ ನಮಗೆ ವ್ಯಾಪಾರ ನಡೀತಾ ಇದೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರಂತರ ಮಾಸಪತ್ರಿಕೆಯ ಮಳಿಗೆಯಲ್ಲಿ ಪತ್ರಿಕೆಯ ಹಲವು ಸಂಚಿಕೆಗಳ ಜೊತೆಯಲ್ಲಿ ಅದರ ಚಂದಾದಾರಿಕೆಯ ಬಗ್ಗೆ ಕೂಡ ಮಾಹಿತಿ ನೀಡಲಾಗುತ್ತಿದೆ. ಇದರ ಜೊತೆಯಲ್ಲಿ ಪುತ್ತೂರಿನ ಶ್ರೀ ಜ್ಞಾನಗಂಗಾ ಪುಸ್ತಕ ಮಳಿಗೆ, ಕಾರ್ಕಳದ ಶಾರದಾ ಪುಸ್ತಕ ಭಂಡಾರ, ನಲಂದಾ ಸಾಹಿತ್ಯ ಮಳಿಗೆ, ಸನಾತನ ಗ್ರಂಥ ಸಂಪತ್ತು ಮಳಿಗೆಗಳು ಈ ಬಾರಿಯ ವಸ್ತು ಪ್ರದರ್ಶನದಲ್ಲಿದ್ದು ಸಾಹಿತ್ಯಾಸಕ್ತರ ಗಮನ ಸೆಳೆಯುತ್ತಿವೆ.
ನನ್ನ ಹೆಸರು ಮೋಕ್ಷಿತ್ ಅಂತ. ನಾನು ಇಲ್ಲಿ PUC ಓದ್ತಾ ಇದ್ದೀನಿ. ನಾನಿಲ್ಲಿ ಧರ್ಮಸ್ಥಳ ಲಕ್ಷದೀಪೋತ್ಸವಕ್ಕೆ ಬಂದಿದ್ದೆ. ಇಲ್ಲಿ ವಸ್ತು ಸಂಗ್ರಹಾಲಯದ ಹತ್ರ ತುಂಬ ಪುಸ್ತಕ ಮಳಿಗೆಗಳೆಲ್ಲ ಇದೆ. ಇಲ್ಲಿ ಒಳ್ಳೊಳ್ಳೆ ಪುಸ್ತಕಗಳೆಲ್ಲ ಸಿಗ್ತಾ ಇದೆ. ನಾನು ಕೂಡ ತುಂಬ ಪುಸ್ತಕಗಳನ್ನೆಲ್ಲ ಪರ್ಚೇಸ್ ಮಾಡಿದ್ದೀನಿ. ಇಲ್ಲಿ ತುಂಬ ರೀತಿಯ ಪುಸ್ತಕ ಅಂಗಡಿಗಳಿದೆ. ಧರ್ಮಸ್ಥಳದಾಗಿರ್ಬೋದು, ಇಲ್ಲಿ ಮಕ್ಕಳದಾಗಿರ್ಬೋದು, ತುಂಬ ರೀತಿಯ ಪುಸ್ತಕಗಳಿದೆ.
ಸೃಜನಶೀಲ ಬರವಣಿಗೆಯ ಪುಸ್ತಕಗಳು, ಕಥಾ ಸಂಕಲನ, ಕಾದಂಬರಿಗಳು, ಪ್ರಸಿದ್ಧ ಬರಹಗಾರರ ಪುಸ್ತಕಗಳು ಓದುಗರ ಗಮನ ಸೆಳೆಯುತ್ತಿವೆ. ಅದರಲ್ಲೂ ಮಕ್ಕಳಿಗೆ ಸಂಬಂಧಿಸಿದ ಪುಸ್ತಕಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗುತ್ತಿರುವುದು ಹೊಸ ತಲೆಮಾರಿನಲ್ಲಿ ಓದುವ ಹವ್ಯಾಸ ರೂಪಿಸುವಲ್ಲಿ ವಸ್ತು ಪ್ರದರ್ಶನದಲ್ಲಿರುವ ಪುಸ್ತಕ ಮಳಿಗೆಗಳ ಕೊಡುಗೆಗೆ ಸಾಕ್ಷಿಯಾಗಿದೆ. ಡಿಜಿಟಲ್ ಜಮಾನದಲ್ಲಿ ಪುಸ್ತಕ ಓದುಗರ ಸಂಖ್ಯೆ ಕಡಿಮೆಯಾಗುತ್ತಿದೆ ಎನ್ನುವ ಆರೋಪದ ನಡುವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಲಕ್ಷ ದೀಪೋತ್ಸವದ ವಸ್ತು ಪ್ರದರ್ಶನ ಮಳಿಗೆಯಲ್ಲಿರುವ ಪುಸ್ತಕ ಸಂಖ್ಯೆಗಳು ಸಾಹಿತ್ಯಾಸಕ್ತರನ್ನ ಕೈಬೀಸಿ ಕರೆಯುತ್ತಿದ್ದು ಹೊಸ ತಲೆಮಾರಿನ ಓದುಗರನ್ನ ಸೃಷ್ಟಿಸುವಲ್ಲಿ ಸಹಾಯ ಮಾಡಿದೆ. ಕ್ಯಾಮರಾ ಪರ್ಸನ್ ನಿತಿನ್ ಜೊತೆ ಸಂಜಯ್ ಚಿತ್ರದುರ್ಗ, SDMC Ujire.
ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಅಂದ್ರೆ ಅದು ಖಡಕ್ ರೊಟ್ಟಿ ಹಾಗೂ ಎಣ್ಣೆಗಾಯಿ ಪಲ್ಯ ಮತ್ತು ಚಟ್ನಿ ಪುಡಿ ಜೊತೆ ತಿಂತಾ ಇದ್ರೆ ಅದ್ಭುತ. ಬಾಯಿ ಚಪ್ಪರಿಸಿ ತಿನ್ನುವಂತಹ ರುಚಿಯಾದ ಜೋಳದ ರೊಟ್ಟಿಯ ಸ್ಟಾಲ್ ಧರ್ಮಸ್ಥಳದ ಲಕ್ಷದೀಪೋತ್ಸವದಲ್ಲಿದೆ.
ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಅಂದ್ರೆ ತುಂಬಾ ಸ್ಪೆಷಲ್. ಎಣ್ಣೆಗಾಯಿ ಪಲ್ಯ ಚಟ್ನಿ ಪುಡಿ ಜೊತೆ ತಿಂತಾ ಇದ್ರೆ ಆಹಾ ಏನ್ ಚಂದ ಅಲ್ವಾ? ಅಂಥ ಬಿಸಿ ಬಿಸಿ ಜೋಳದ ರೊಟ್ಟಿ ಸ್ಟಾಲ್ ಒಂದು ಧರ್ಮಸ್ಥಳದ ವಸ್ತು ಪ್ರದರ್ಶನ ಮಂಟಪದ ಆವರಣದಲ್ಲಿದೆ. ಕಳೆದ 15 ವರ್ಷಗಳಿಂದ ಬಾಗಲಕೋಟೆ ಮೂಲದ ಮಹಿಳಾ ತಂಡ ಒಟ್ಟು ಸೇರಿ ತಮ್ಮ ಭಾಗದ ವಿಶೇಷ ತಿಂಡಿಗಳನ್ನ ಲಕ್ಷದೀಪೋತ್ಸವಕ್ಕೆ ಬರುವ ರಾಜ್ಯದ ವಿವಿಧ ಭಾಗದ ಜನರಿಗೆ ತಲುಪಿಸುತ್ತಿದ್ದಾರೆ. ಈ ಮಹಿಳಾ ಮಣಿಯರು ಸ್ವಾವಲಂಬನೆಯ ಜೊತೆಗೆ ತಮ್ಮ ಕೈರುಚಿಯೊಂದಿಗೆ ಗಮನ ಸೆಳೆಯುತ್ತಿದ್ದಾರೆ.
ನಮ್ಮ ಅಂಗಡಿಯ ಹೆಸರು ಬಾಗಲಕೋಟೆ ಸ್ಪೆಷಲ್ ಅಂತ ಹೇಳಿ. ನಾವು ಬಾಗಲಕೋಟೆಯಿಂದ ಇರುವಂಥ, ಬಾಗಲಕೋಟೆಯಿಂದ ಅದು 45 ಕಿಲೋಮೀಟರ್ ದೂರ ಇರುವಂಥ ಹಳ್ಳಿ ಅಮೀನ್ಗಡದಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ಧರ್ಮಸ್ಥಳದ ಈ ಎಕ್ಸಿಬಿಷನಲ್ಲಿ ಕಳೆದ 10ಕ್ಕಿಂತ ಹೆಚ್ಚು ವರ್ಷಗಳಿಂದ ಇದೇ ಸ್ಥಳದಲ್ಲೇ ಹಾಕೊಂಡು ಬಂದಿದ್ದೀವಿ. ಸೊ ಮುಖ್ಯ ಉದ್ದೇಶ ಏನಂದರೆ, ಇದೇ ಪ್ಲೇಸಲ್ಲೇ ನಮಗೆ ಕಸ್ಟಮರ್ ಬಿಲ್ಡಪ್ ಆಗಿರೋದ್ರಿಂದ ಇದೇ ಪ್ಲೇಸಲ್ಲಿ ಹಾಕೋತಾ ಇದ್ದೀವಿ. ಮುಖ್ಯವಾಗಿ ಹೇಳಬೇಕಾದದ್ದು ಅಂತಂದರೆ, ಇದು ಕಂಪ್ಲೀಟಾಗಿ ಮಹಿಳೆಯರಿಂದನೇ ನಡೆಸ್ತಾ ಇರುವಂತಹ ಒಂದು ಅಂಗಡಿಯಾಗಿದೆ. ಸೊ ನಮ್ಮಲ್ಲಿ 8ಕ್ಕಿಂತ ಹೆಚ್ಚು ಜನ ಈ ಬಾರಿ ಮಹಿಳೆಯರಿದ್ದಾರೆ. ಸೊ ಎಲ್ಲರೂ ರೊಟ್ಟಿ ಮತ್ತು ಹೋಳಿಗೆಯನ್ನು ಮಾಡ್ತಾಯಿದ್ದಾರೆ.
ಬಿಸಿ ಬಿಸಿ ಜೋಳದ ರೊಟ್ಟಿ ಅಷ್ಟೇ ಅಲ್ಲ, ಬಿಸಿ ಬಿಸಿ ಹೋಳಿಗೆ, ತಾಳಿಪಟ್ಟು, ಪಡ್ಡು, ಎಣ್ಣೆಗಾಯಿ ಪಲ್ಯ ತಿಂಡಿ ಪ್ರಿಯರ ಹೊಟ್ಟೆ ಸೇರ್ತಿವೆ. ನಿಮಗೇನಾದ್ರೂ ಈ ಸ್ಟೋರಿ ನೋಡಿ ರೊಟ್ಟಿ ಹೋಳಿಗೆ ತಿನ್ಬೇಕು ಅನ್ಸಿದ್ರೆ ಬಾಗಲಕೋಟೆ ಸ್ಪೆಷಲ್ ಸ್ಟಾಲ್ ನಿಮಗಾಗಿ ತೆರೆದಿರುತ್ತೆ. ಕ್ಯಾಮರಾ ಪರ್ಸನ್ ಹನುಮೇಶ್ ಮೇಘ ಜೊತೆ ಕಾವ್ಯ ಹೆಗ್ಡೆ, SDMC Ujire.
ಲಕ್ಷದೀಪೋತ್ಸವದ 5ನೇ ದಿನ ಧರ್ಮಸ್ಥಳ ಮಂಜುನಾಥ ಸನ್ನಿಧಿಯಲ್ಲಿ ಗೌರಿ ಮಾರುಕಟ್ಟೆ ಉತ್ಸವ ಜರುಗಿತು. ಉತ್ಸವದ ವಿಜೃಂಭಣೆ ಹೀಗಿದೆ.
ಲಕ್ಷ ದೀಪೋತ್ಸವದ ಕೊನೆಯ ದಿನ ಲಕ್ಷಾಂತರ ಭಕ್ತರು ಧರ್ಮಸ್ಥಳದಲ್ಲಿ ನೆರೆದಿದ್ರು. ಉತ್ಸವಕ್ಕೆ ಸಜ್ಜಾಗಿ ನಿಂತಿದ್ದ ಶ್ರೀ ಮಂಜುನಾಥ ಸ್ವಾಮಿಯ ಉತ್ಸವ ದೇವಳದೊಳಗೆ 16 ಸುತ್ತುಗಳನ್ನ ಪೂರೈಸಿ ಪ್ರಾಂಗಣಕ್ಕೆ ಕಾಲಿಡುತ್ತಿದ್ದಂತೆಯೇ ನೆರೆದಿದ್ದ ಭಕ್ತರ ಮನದಲ್ಲಿ ಭಕ್ತಿಯ ಸಿಂಚನ.
ಅಂದು ಗೌರಿಮಾರು ಕಟ್ಟೆ ಉತ್ಸವದ ಅಂಗವಾಗಿ ಶ್ರೀ ಮಂಜುನಾಥ ಸ್ವಾಮಿ ಬೆಳ್ಳಿ ರಥಾರೂಢನಾಗಿದ್ದ. ಸರ್ವಾಲಂಕಾರ ಭೂಷಿತನಾಗಿ ಕಂಗೊಳಿಸುತ್ತಿದ್ದ ಶ್ರೀ ಸ್ವಾಮಿಯ ಉತ್ಸವದಲ್ಲಿ ಶಂಖ, ಡೋಲು, ಕಹಳೆ, ಮಂಗಳ ವಾದ್ಯಗಳ ನಿನಾದದೊಂದಿಗೆ 100ಕ್ಕೂ ಅಧಿಕ ಕಲಾ ತಂಡಗಳ ನಿನಾದವೂ ಮೊಳಗಿತು. ದೇವಳದಿಂದ ಬೆಳ್ಳಿ ರಥದಲ್ಲಿ ಗೌರಿಮಾರು ಕಟ್ಟೆ ತಲುಪಿದ ಶ್ರೀ ಸ್ವಾಮಿಗೆ ಷೋಡೋಪಚಾರ ಸೇವೆ ನಡೆಯಿತು. ಮಹಾಮಂಗಳಾರತಿ ಬಳಿಕ ದೇವರ ಉತ್ಸವ ಮತ್ತೆ ದೇಗುಲಕ್ಕೆ ತಲುಪಿತು. ಮುಂದಿನ ವರ್ಷದವರೆಗೂ ಈ ಸಂಭ್ರಮದ ನೆನಪು ಉಳಿಯುವಂತೆ ನೆರೆದಿದ್ದ ಲಕ್ಷಾಂತರ ಭಕ್ತರು ಉತ್ಸವವನ್ನ ಕಣ್ತುಂಬಿಕೊಂಡರು.
ಇವಿಷ್ಟು ಲಕ್ಷದೀಪೋತ್ಸವದ ಕೊನೆಯ ದಿನದ ವಿಶೇಷ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ಮುಂದಿನ ಲಕ್ಷದೀಪೋತ್ಸವದಲ್ಲಿ ಸಿಗೋಣ. ನಮಸ್ಕಾರ.